ಮಾಮ ಏನ್ ಮೋಡಿ ಮಾಡ್ಬಿಟ್ಟೆ ಕಾಂಪೌಂಡರ್ ಸೀನುನ್ಗೆ. ಯಾವುದೇ ಕೆಲಸ ಮಾಡಕ್ಕೂ ಮನ್ಸಿಲ್ಲ. ಮನಸ್ಸು ತುಂಬಾ ಅವಳ ಪ್ರತಿಬಿಂಬನ ತುಂಬಿಕೊಂಡು ಪ್ರೇಮ ಕೈದಿ ಆಗ್ಬಿಟ್ಟಿದೀನಿ. ಆದ್ರೆ ಅವಳನ್ನ ಕಾಡಿ ಬೇಡಿ ಆದ್ರೂ ಹೋಲ್ಸ್ಕೊಂಡು ನನ್ನ ತಾಳಕ್ಕೆ ತಕ್ಕಂತೆ ಕುಣಿಯುವಂತೆ ಮಾಡ್ಕೊಳ್ಬೇಕು. ಆದ್ರೆ ಅವಳ ನಡೆ ನುಡಿ ಹೊರಟಾದ್ರೂ ಅವಳ ಮನಸ್ಸು ಮಾತ್ರ ಬೆಣ್ಣೆ ಬೆಣ್ಣೆ ಇದ್ದಂಗಿದೆ. ಎಲ್ಲಿರುವೆ ನನ್ನ ಮನವ ಕಾಡುವ ರೂಪಸಿಯೇ, ಬೇಗ ಬಂದು ನನ್ನ ವಿರಹ ವೇದನೆ ಕಡಿಮೆ ಮಾಡುವೆಯಾ? ಏ ಇರೋ.
ಏನಾಯ್ತು? ಏನಾಯ್ತು ಅಂತ ಹೇಳ್ಬಾರ್ದಾ?
ಗಡಿಬಿಡಿ ಗಂಡ ನೀನು, ಚಿನ್ನ ನಿನ ಕೈ. ಗಡಿಬಿಡಿ ಗಂಡ ನೀನು, ಚಿನ್ನ ನಿನ ಕೈ. ಎಂಥ ಬಿಸಿ ಏಟು ನನ್ನ ಕೆನ್ನೆಗಿದು ಸ್ವೀಟು.
ಸಿಡಿಮಿಡಿ ಹೆಂಡತಿ ನೀನು, ಹೂವಾ ನಿನ್ನ ಮೈ. ಸಿಡಿಮಿಡಿ ಹೆಂಡತಿ ನೀನು, ಹೂವಾ ನಿನ್ನ ಮೈ. ಎಂಥ ಬಿಸಿ ಏಟು ನನ್ನ ಕೈಗೆ ಇದು ಸ್ವೀಟು.
ಗಡಿಬಿಡಿ ಗಂಡ ನೀನು, ಚಿನ್ನ ನಿನ ಕೈ.
ಕರೆಂಟ್ ಹೋದ ಟೈಮಲ್ಲಿ ಹುಡುಗಿ ಇದ್ಲು ಮಗ್ಲಲ್ಲಿ, ಮನಸ್ಸಲ್ಲೊಂದು ಪ್ರಶ್ನೆ ಹುಟ್ಟು, ಏನ್ ಮಾಡ್ಲಿ ಏನ್ ಮಾಡ್ಲಿ ಶಿವನೇ ಏನ್ ಮಾಡ್ಲಿ.
ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗ್ಲಲ್ಲಿ, ಮನಸ್ಸಲ್ಲೊಂಚೂರಾಸೆ ಹುಟ್ಟಿತು ಟಚ್ಚಾಗಿ ಟಚ್ಚಾಗಿ ಕೈ ಕಾಲ್ ಟಚ್ಚಾಗಿ.
ಕಚ್ಚಿಕೊಂಡಾಡೋಣ ಬಾರೋ ಓ ಹುಡುಗ, ಓ ಹುಡುಗ, ಮುಚ್ಚಿಕೊಂಡಾಡೋಣ ಬಾರೋ ಓ ಹುಡುಗ, ಓ ಹುಡುಗ, ಬಾಯಿಗೆ ಬಾಯಿಯ ಬೀಗವ ಏರಿಸಿ ಕಚ್ಚಿಕೊಂಡಾಡೋಣ ಬಾರೋ ಓ ಹುಡುಗ, ಓ ಹುಡುಗ, ಮುಚ್ಚಿಕೊಂಡಾಡೋಣ ಬಾರೋ ಓ ಹುಡುಗ, ಓ ಹುಡುಗ.
ಬಾರೆ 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 ಬಿಂದಿಗೆಯ ಮಾರೆ ತೋರೆ ಬಾರೆ ನನ್ನ ಕುರುಬನ ರಾಣಿ. ಕೋಡಿ ಕೋಡಿ ಚುಕ್ಕಿದ್ದಾರೆ ಎಲ್ಲ ಸೇರಿ ಎರಕ ಉಯ್ದ ನನ್ನ ಬೊಂಬೆ ಕಿಲ ಕಿಲವಾಣಿ. ಹೊಯ್ಯಪ್ಪೋ ಯಪ್ಪ ರೂಪ ಇವಳು ನೀಲಾಂಜನ ದೀಪ, ಆ ಭೂಮಿಯಾಗ ಅಪರೂಪ ಇವಳು ನನ್ನೆಂಡ್ರಯ್ಯ ರೂಪ. ಎಂಗೌಳ ತುಂಡು ತುಂಡು ಪಪ್ಪು ತುರಿ ಸೊಕ್ಕು ಸೊಕ್ಕು ವಾರ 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 ಬಿಂದಿಗೆಯ ಮೋರ ತೋರೆ ಬಾರೆ ನನ್ನ ಕುರುಬನ ರಾಣಿ. ಏಯ್, ಕೋಟಿ ಕೋಟಿ ಚುಕ್ಕಿದ್ದಾರೆ ಎಲ್ಲ ಸೇರಿ ಎರಕ ಉಯ್ದ ನನ್ನ ಒಂದು ಕಿಲ ಕಿಲವಾಣಿ.
ಯವ್ವ ಆಗುವಲ್ಲ ಆಗುವಲ್ಲ ನನಗ ನಿನ್ನ ಬೆಳ್ಳಿನ ಚಕ್ಕುಳ್ಕೊಳ್ಳಿ.
ಏನ್ ಮಾಡ್ಲೇಬೇಕು ಕಡಿತತಿ ಹೃದಯ, ನಾ ನಂಬರ್ ಒನ್ ಕಿತ್ತು ಇಲ್ಲಿ.
ಮಾವ ಮಾವ ತಗೋ ಕೊಡತನಿ ಗ್ಯಾರಂಟಿ, ಮಾವ ಇಳಿಸಿ ಮಳಿಗಾಲದ ಹೊಡಿರಂಟಿ.
ಶಿವ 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 ಶುರುವಾತಪ್ಪ ಬಿಸಿ ಅನುಭವ. ಏನ ಹೇಳ್ತ ನೀ ಸಿಗದಿದ್ರ ನೀ ನಂಗ, ನನ್ನೀ ಜನ್ಮಕ್ಕ ಬರಲಾರ್ದ ಮೀನಿಂಗ. ಬಾಲು ಬರದಾನ ಹೆಂಗ ಮಾಡ್ಲ ಬ್ಯಾಟಿಂಗ.
ತಟಗೋ ತಡಕಬೇಕು ಆಮ್ಯಾಲ್ ಪಡಕಬೇಕು,
ಮೊದಲು ಕೆಲಸ ಬೇಕು, ಆಮ್ಯಾಲ್ ಮನಸ್ಸಬೇಕು.
ಹಿತ್ತಲಕ್ಕ ಕರಿಬೇಡ ಮಾವ, ಬಲೆ ನಾಚಿಕೆಯಾಗತೈತಿ. ಮುಟ್ಟಿಕೊಂಡು ನಿಲ್ಲಬೇಡ ಮಾವ, ಎದೆ ಗಾಬರಿಯಾಗತೈತಿ.